ನನ್ನ ಹೆಸರು ಮಹೇಶ್ ಅಂತ ನಮ್ಮ ನಮ್ಮ ಹೆಸರು ಪವಿತ್ರ ನಾವು ರಾಮನಗರದ ಪಕ್ಕ ಒಂದು ಅಂಕನಹಳ್ಳಿಯಿಂದ ಬಂದಿದ್ದೀವಿ ನಮ್ಗೆ ಹಿಂಗೆ ಯೂಟ್ಯೂಬ್ನ ನೋಡಿಕೊಂಡು ಈ ಹೊನ್ನಾವರ ರಾಘವೇಂದ್ರ ಮಠಕ್ಕೆ ಬರಬೇಕು ಅಂತ ಬಂದ್ವಿ ಗುರುಗಳನ್ನ ನಾವು ಏನು ಮಾಡಬೇಕು ಅಂತಂತ ಅಂತ ಕೇಳಿದಾಗ ನಮ್ಮನೆಲ್ಲ ಕಷ್ಟ ಸುಖ ನಮ್ಗೆ ಕೇಳಿದ್ರು ಇಲ್ಲಪ್ಪ ನೀವು ಒಂದು ಇಪ್ಪತ್ತೊಂದು ವಾರ ನೀವು ಮಾಡಿ ಹದಿನೆಂಟು ವಾರ ನೀವು ಶ್ರೀಮತಿಯವರು ಮಾಡಲಿ ನೀವೇನು ಪಾಪ ಪುಣ್ಯ ಮಾಡಿದೀವಿ ಎಲ್ಲ ಹದಿನೆಂಟು ವಾರ ನಿಮ್ಮ ಮನೆಯವರು ನೀವು ಇಪ್ಪತ್ತೊಂದು ವಾರದಲ್ಲಿ ನಿಮ್ಮ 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 ಇಷ್ಟಾರ್ಥನ ಭಗವಂತ ಈಡೇರಿಸ್ತಾರೆ ಅಂತ ನಾವು ನಾವೊಂದು ಆರು ಏಳು ವಾರ ಆಗಿತ್ತು ನಮ್ಗೆ ಅರ್ಧನೇ ಅರ್ಧಕ್ಕೆ ನಮಗೆ ಭಗವಂತ ಈಡೇರಿಸಿದ್ದಾರೆ ನಮಗೆ ತುಂಬ ಖುಷಿ ಆಗುತ್ತೆ ನಂತರ ಗುರುಗಳು ವಿದ್ಯಾಭ್ಯಾಸಕ್ಕೆ ಕೇಳಿದ್ವಿ ನಮ್ಮ ಮಕ್ಕಳು ವಿದ್ಯಾಭ್ಯಾಸನ ಮಾಡ್ತಾ ಇದ್ದಾರೆ ಹದಿನೆಂಟು ವಾರ ಇಪ್ಪತ್ತೊಂದು ವಾರ ಆದ ಮೇಲೆ ಓಮು ಮಾಡಿಸಿ ಅಂತೇಳಿದ್ರಿ ಓಮು ಮಾಡಿಸಿದ್ವಿ ನಮ್ಮ ವ್ಯವಹಾರ ಮತ್ತು ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಎಲ್ಲ ರಾಯರು ಕೃಪೆ ಕೃಪೆ ಕೊಟ್ಟಿದ್ದಾರೆ ಮತ್ತೆ ಅರ್ಧ ಬಗೆ ಏನಿದೆ ನೋಡಿ ದೇವ್ರ ಮೇಲೆ ನಂಬಿಕೆ ಇಡಬೇಕು ಒಂದು ದೇವರು ನಾವು ಪ್ರಯತ್ನ ಪಡ್ಬೇಕು ಭಗವಂತ ಫಲ ಕೊಡ್ತಾರೆ ಭಗವಂತ ಕೊಡ್ತಾರೆ ಅಂತ ಅಂದ್ಬಿಟ್ಟು ನಾವು ಕಾಯಿ ಕಟ್ಬಿಟ್ಟು ಸುಮ್ಮನೆ ಪೂಜೆ ಮಾಡ್ಬಿಟ್ಟು ಹೊಂಟೋಗ್ಬಿಟ್ಟು ಮೈಲ್ ಮನೆಗೆ ಹೋಗ್ಬಿಟ್ರೆ ಏನು ಬರಲ್ಲ ನಾವು ಪ್ರಯತ್ನ ಪಟ್ಟಿದ್ರೆ ಗುರು ರಾಘವೇಂದ್ರ ಸ್ವಾಮಿ ಖಂಡಿತ ಇದಾರೆ ಇಪ್ಪತ್ತೊಂದು ವಾರ ನಮ್ದು ನಮ್ಮ ಶ್ರೀಮತಿಯವ್ರದ್ದು ಹದಿನೆಂಟು ವಾರ ಅದೇ ಓಮ್ ಎಂದಕ್ಕೆ ಅಂದ್ರೆ ಎಲ್ಲಾ ಇಪ್ಪತ್ತೊಂದು ವಾರ ಹದಿನೆಂಟು ಕಲ್ಸಕ್ಕಾರು ಈ ರೇಟ್ ಇದ್ದಂತ ನಾವ್ ಏನ್ಕೊ ನಮ್ ಸಂಕಲ್ಪಗಳನ್ನೆಲ್ಲ ದೇವರು ಒಳ್ಳೇದ್ ಮಾಡ್ಲಿ ಅಂತ ನಾವು ಓಮ್ ಮಾಡಿಸಿದಿವಿ ನಮ್ಗೆ ನಮ್ ಕುಟುಂಬಕ್ಕೆ ಎಲ್ಲಾರ್ಗು ಒಳ್ಳೇದಾಗ್ಲಿ ಅಂತ ಏನಿಲ್ಲ ಹೊಸ್ದ ಬರುವಂತೆ ಅವ್ರಿಗೆ ಬನ್ನಿ ಕಾಯಿ ಕಟ್ಟಿ ನಂಬಿಕೆ ಇಡಿ ನಂಬಿಕೆ ಇಟ್ಟು ಮೈಲ್ ಕುತ್ಕೊಂಬೇಡಿ ಕಷ್ಟ ಬಿಡಿ ಭಗವಂತ ಫಲ ಕೊಡ್ತಾರೆ ಹೇಳಿ ಅದ್ಯ ಪೂರ್ವ ಸಂಕಲ್ಪ ಪೂರ್ಣ

गोच्या तो यरागमे इंद्रा या सत्यदन मनता एचा बदताम का प्रक्षा या अनुमताम कामजनवे नमस्वाहा गोच्या यरागमे इंद्रा या सत्यदर मनता एचा बदताम का प्रक्षा या अनुमताम कामजनवे नमस्वाहा गोच्या यरागमे इंद्रा या सत्यदर मनता एचा बदताम का प्रक्षा या अनुमताम कामजनवे नमस्वाहा वो जिया यरागभी इंद्रा या सत्यधर्म रता ऐटा बजटाम का रक्षा या अरमदाम कामजन्मेर मस्वाहर वो जिया यरागभी इंद्रा या सत्यधर्म रता ऐटा बजटाम का रक्षा या अरमदाम कामजन्मेर मस्वाहर वो जिया यरागभी इंद्रा या सत्यधर्म

गर ब्रह्मा गर्भ विष्णु गर्भ देवो महिष्मरा गर्भ साक्षात परम ब्रह्मा तस्मैष श्री मस्वाहा बजटाम कल परुक्षा या अनमदाम कामदेवेन मस्वाहा ओज्या यरागावी इंद्रा या सत्येधर मरदा ऐच्छा बजटाम कल परुक्षा या अनमदाम कामदेवेन मस्वाहा ओज्या यरागावी इंद्रा या सत्येधर